ಮುಲ್ಕಿ ಸೀಮೆಯ ಇತಿಹಾಸ, ಸಾಂಸ್ಕೃತಿಕ ಪರಂಪರೆ ಮತ್ತು ರಾಜಮನೆತನದ ಕೀರ್ತಿಗೆ ಇನ್ನೊಂದು ಮಣಿಯಂತೆ ಸೇರುವ ಹೆಸರು ಶಾಂಭವಿ. ಈ ಕುದುರೆ ಕೇವಲ ತಮಾಷೆಯಾಗಿ ಬಳಸುವ ಪ್ರಾಣಿಯಲ್ಲ, ಅದು ಮುಲ್ಕಿ ಅರಮನೆಯ ಶಕ್ತಿ, ಪರಂಪರೆ ಮತ್ತು ಸಾಂಸ್ಕೃತಿಕ ಪ್ರತಿಕ್ರಿಯೆಯನ್ನು ಪ್ರತಿಬಿಂಬಿಸುವ ಮಹಾನ್ ಪ್ರತೀಕವಾಗಿದೆ. ಶಾಂಭವಿ ಕೇವಲ ಕುದುರೆಯಲ್ಲ, ಒಂದು ಐತಿಹಾಸಿಕ ಜೀವಂತ ವಸ್ತು. ಮುಲ್ಕಿ ಅರಮನೆಯ ಹೆಮ್ಮೆ ಶಾಂಭವಿ ಕುದುರೆ ತನ್ನ ವೈಭವದಿಂದಲೇ ಸ್ಥಳೀಯರಲ್ಲಿ ಮಾತ್ರವಲ್ಲ, ಸೀಮೆಗೂ ಮೀರಿದ ಪ್ರಸಿದ್ಧಿ ಪಡೆದಿದೆ. ಶಾಂಭವಿ ತನ್ನ ಗಾತ್ರ, ಶಕ್ತಿ ಮತ್ತು ವೇಗದಿಂದ ರಾಜಮನೆತನದ ಪ್ರತಿಷ್ಠೆಯನ್ನ ಎತ್ತಿ ಹಿಡಿಯುತ್ತಿದ್ದು, ಅರಮನೆಯ ಶ್ರೇಷ್ಠತೆಯ ಪ್ರತೀಕವಾಗಿದೆ. ಶಾಂಭವಿ ಕೇವಲ ರಾಜಮನೆತನದ ಗೌರವದ ಕುದುರೆ ಮಾತ್ರ ಆಗಿರದೆ, ಅದರ ಜೊತೆಗೆ ಆರೈಕೆ ಮತ್ತು ಗೌರವದಿಂದ ಸಂಬಂಧ ಹೊಂದಿದ ವಿಶಿಷ್ಟ ಬಾಂಧವ್ಯವನ್ನು ಇಂದಿಗೂ ಮುಂದುವರಿಸುತ್ತಿದೆ. ಅರಮನೆಯ ಮತ್ತು ಶಾಂಭವಿಯ ಬಾಂಧವ್ಯ. ಮುಲ್ಕಿ ಅರಮನೆಯ ರಾಜಮನೆತನವು ಶಾಂಭವಿಯನ್ನು ಅತ್ಯಂತ ಮಮತೆಯಿಂದ ಉಳಿಸಿಕೊಂಡಿದ್ದು, ಅದರ ಆರೈಕೆಯಲ್ಲಿಯೂ ವಿಶೇಷ ಪಾಲನ್ನು ಹಾಕಿದೆ. ರಾಜಮನೆತನದ ಪ್ರತಿಯೊಬ್ಬ ಸದಸ್ಯನಿಗೂ ಶಾಂಭವಿ ಕೇವಲ ಒಂದು ಕುದುರೆ ಮಾತ್ರವಲ್ಲ, ಅದು ಕುಟುಂಬದ ಭಾಗವೇ ಆಗಿದೆ. ಇಂದಿಗೂ ಶಾಂಭವಿಯನ್ನು ವಿಶೇಷ ಆಯೋಜನೆಗಳಲ್ಲಿ ಮತ್ತು ಧಾರ್ಮಿಕ ಸಂದರ್ಭಗಳಲ್ಲಿ ರಾಜಮನೆತನದ ಇತಿಹಾಸದ ಭಾಗವಾಗಿ ತೋರಿಸಲಾಗುತ್ತದೆ. ಆದರ್ಶ ಸಾಂಸ್ಕೃತಿಕ ಪ್ರತೀಕ. ಶಾಂಭವಿ ಮುಲ್ಕಿ ಸೀಮೆಯ ಸಾಂಸ್ಕೃತಿಕ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮುಲ್ಕಿ ಸೀಮೆಯಲ್ಲಿ ನಡೆಯುವ ಪ್ರಮುಖ ಉತ್ಸವಗಳಾಗಲಿ, ಧಾರ್ಮಿಕ ಪೂಜೆಗಳಾಗಲಿ ಅಥವಾ ಕಂಬಳದಂತಹ ಕ್ರೀಡೆಗಳಾಗಲಿ ಶಾಂಭವಿ ಅಲ್ಲಿ ತನ್ನ ಸಾನ್ನಿಧ್ಯವನ್ನು ತೋರಿಸುತ್ತಾ ರಾಜಮನೆತನದ ಗೌರವವನ್ನು ಎತ್ತಿ ಹಿಡಿಯುತ್ತಿದೆ. ಅದರ ವೇಗ, ಶಕ್ತಿ ಮತ್ತು ಆಕರ್ಷಕ ಶರೀರ ಸಂರಚನೆ ಅದನ್ನು ಪ್ರತಿಯೊಬ್ಬರ ದರ್ಶನಕ್ಕೆ ಶ್ರೇಷ್ಠ ಕಾಣಿಕೆಯಂತೆ ತೋರಿಸುತ್ತದೆ. ಕಂಬಳದ ಸಂದರ್ಭಗಳಲ್ಲಿ ಶಾಂಭವಿ ತನ್ನ ಚುರುಕುತನದಿಂದ ಪ್ರೇಕ್ಷಕರನ್ನು ಮುಗ್ಧರನ್ನಾಗಿ ಮಾಡುತ್ತದೆ. ಶಾಂಭವಿಯ ವೈಶಿಷ್ಟ್ಯಗಳು. ಮುಲ್ಕಿ ಅರಮನೆಯ ಶಾಂಭವಿ ಕುದುರೆ ಅತ್ಯಂತ ಶಕ್ತಿಯುತ ಮತ್ತು ಚುರುಕುತನದಿಂದ ಪ್ರಸಿದ್ಧವಾಗಿದ್ದು, ಇತರೆ ಕುದುರೆಗಳಿಗಿಂತ ವಿಶಿಷ್ಟವಾಗಿದೆ. ಇದರಲ್ಲಿ ತನ್ನ ತ್ವರಿತ ವೇಗ, ಶಕ್ತಿಶಾಲಿತನ ಮತ್ತು ಚುರುಕುತನವು ಅದನ್ನ ಯಾವುದೇ ಕ್ರೀಡಾಕೂಟದಲ್ಲಿ ಅಥವಾ ಉತ್ಸವದಲ್ಲಿ ವಿಶೇಷವಾಗಿ ತೋರಿಸುತ್ತದೆ. ಇದಕ್ಕೆ ತಕ್ಕ ಮಟ್ಟಿನ ಆರೈಕೆ, ಸಮರ್ಪಿತ ತರಬೇತಿ ಮತ್ತು ಸರಿಯಾದ ಆಹಾರದಿಂದ ಶಾಂಭವಿ ತನ್ನ ಶ್ರೇಷ್ಠತೆಯನ್ನು ಕಾಪಾಡಿಕೊಂಡಿದೆ.
ಮುಂದಿನ ತಲೆಮಾರಿನ ಸಂಕೇತ. ಇಂದಿಗೂ ಮುಲ್ಕಿ ಅರಮನೆಯು ಶಾಂಭವಿಯ ಮಹತ್ವವನ್ನು ಕಾಪಾಡಿಕೊಂಡಿದ್ದು, ಅದರ ಆರೈಕೆಯಲ್ಲೂ ನಿರಂತರ ಯತ್ನ ಪಡುತ್ತಿದೆ. ಇದು ಮುಲ್ಕಿ ಸೀಮೆಯಲ್ಲಿಯೇ ಒಂದು ಐಕಾನಿಕ್ ಕುದುರೆಯಾಗಿದ್ದು, ಆಧುನಿಕತೆಯ ನಡುವೆಯೂ ತನ್ನ ಪರಂಪರೆಯ ಸಂಕೇತವನ್ನು ಉಳಿಸಿಕೊಂಡಿದೆ. ಶಾಂಭವಿಯ ಪ್ರಸಿದ್ಧಿ. ಮುಲ್ಕಿಯ ಈ ಕುದುರೆ ಇಡೀ ಸೀಮೆಯ ಜನರಿಗೊಂದು ಹೆಮ್ಮೆಯ ವಿಷಯವಾಗಿದೆ. ಅದರ ಶ್ರೇಷ್ಠತೆ ಕೇವಲ ರಾಜಮನೆತನದ ಒಳಗೆ ಮಾತ್ರವಲ್ಲದೆ ಸೀಮೆಯ ಉತ್ಸವಗಳಲ್ಲಿ, ಕಂಬಳ ಕ್ರೀಡೆಗಳಲ್ಲಿ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪ್ರಮುಖ ಆಕರ್ಷಣೆಯಾಗಿದೆ. ಶಾಂಭವಿ ಇಂದಿಗೂ ಮುಲ್ಕಿ ಸೀಮೆಯ ಐಕಾನಿಕ್ ಪ್ರತೀಕವಾಗಿದ್ದು, ಅದರ ಬಗ್ಗೆ ಕೇಳಿದ ತಕ್ಷಣ ಪ್ರತಿಯೊಬ್ಬರ ಮನದಲ್ಲಿಯೂ ಗೌರವ ಮತ್ತು ಕೌತುಕ ಮೂಡುತ್ತದೆ. ಮುಲ್ಕಿ ಅರಮನೆಯ ಐತಿಹಾಸಿಕ ಹಾಸುಹೊಕ್ಕು. ಮುಲ್ಕಿ ಸೀಮೆಯ ಇತಿಹಾಸದ ಪ್ರತಿಯೊಂದು ಹಾದಿಯಲ್ಲಿ ರಾಜಮನೆತನವು ತನ್ನ ಶ್ರೇಷ್ಠ ಸ್ಥಾನವನ್ನು ಕಾಪಾಡಿಕೊಂಡು ಬಂದಿದೆ. ಈ ರಾಜಮನೆತನದ ಭಾಗವಾಗಿ ಶಾಂಭವಿ ಕುದುರೆಯು ಇತಿಹಾಸದಲ್ಲಿ ತನ್ನದೇ ಆದ ಅಸ್ತಿತ್ವವನ್ನು ನಿರ್ಮಿಸಿಕೊಂಡಿದೆ. ಇಂದಿಗೂ ಶಾಂಭವಿ ಕೇವಲ ಕುದುರೆ ಅಲ್ಲ, ಅದು ಮುಲ್ಕಿ ಸೀಮೆಯ ಸಾಮರ್ಥ್ಯ, ಶ್ರೇಷ್ಠತೆ ಮತ್ತು ಇತಿಹಾಸವನ್ನು ಒಳಗೊಂಡ ಸಂಕೇತವಾಗಿದೆ. ಮುಲ್ಕಿ ಅರಮನೆಯ ಶ್ರೇಷ್ಠತೆ ಕಾಪಾಡುವ ಶಾಂಭವಿ. ಮುಲ್ಕಿ ಸೀಮೆಯ ಆನಂದಮಯ ಇತಿಹಾಸಕ್ಕೆ ಶಾಂಭವಿ ಕುದುರೆಯ ಪಾತ್ರವನ್ನ ಮರೆಯೋದಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಪ್ರಾಣಿಯಲ್ಲ, ಆದರೆ ಒಂದು ಆಧ್ಯಾತ್ಮಿಕ ಮತ್ತು ಶ್ರೇಷ್ಠ ಬಾಂಧವ್ಯದ ಸಂಕೇತವಾಗಿದೆ.